ಅದಕ್ಕೆ ನಾವು ಸರ್ಕಾರ ತೀರ್ಮಾನ ಮಾಡಿದೆ, ನಾಳೆಯಿಂದ ನಾಳೆ ನಾಳಿದ್ದು ವರ್ಕಿಂಗ್ ಡೇಸ್ ಮೂರು ದಿನ ಇದೆ. ಎಂಟು, ಒಂಬತ್ತು, ಹತ್ತು ಮೂರು ದಿನ ಇದೆ. ಆಮೇಲೆ ವರ್ಕಿಂಗ್ ಡೇಸ್ ಬರ್ತಕ್ಕಂಥದ್ದು
ಹದಿಮೂರು, ಹದಿನಾಲ್ಕು, ಹದಿನಾರು, ಹದಿನೇಳು.
ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಇಷ್ಟು ದಿನ ಶಾಲೆಗಳಿಗೆ ರಜಾ ಕೊಡ್ತೇವೆ.
ಶಾಲೆ ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಾತ್ರ,
ಗೌರ್ಮೆಂಟು ಕಮ್ತೆ ಇದು ಏಡೆಡ್ ಸ್ಕೂಲ್ಸು, ಗೌರ್ಮೆಂಟು ಮತ್ತು ಏಡೆಡ್ ಸ್ಕೂಲ್ಸು.
ಏಡೆಡ್ ಅವರೆಲ್ಲ ಶುರು ಮಾಡ್ಬಿಡ್ತಾರೆ ನಮ್ಮೂರು ಶಾಲೆ.
ಆಮೇಲೆ ಈ ಮಧ್ಯೆ ಒಂದು.